ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
Mahindra Bolero ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
2010 ಸರ್.
ಓನರ್?
ಥರ್ಡ್ ಓನರಲ್ಲಿ ಇದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಮುಗೀತಿದೆ ಡಿಸೆಂಬರಲ್ಲಿ, ಬೇಕಾದ್ರೆ ಮಾಡಿಸ್ಕೊಡ್ತೀವಿ.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾಂ.
ಓನರ್ ಎಷ್ಟಂದ್ರೆ?
ಹೇಳಿ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಥರ್ಡ್ ಪಾರ್ಟಿಯಲ್ಲಿದೆ.
ಮೂರು ಓನರ್ ಆಗಿದೆ. ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2 lakh something ಆಗಿದೆ.
Tyre condition?
Front ಒಂದು 60% ಇದೆ, ಬ್ಯಾಕು 30-40% ಇದೆ.
ಏನು ಮ್ಯಾಗ್ ವೀಲ್ಸ್ ಅದು?
ಹಾಂ ಸರ್.
ಮ್ಯಾಗ್ ವೀಲ್ಸ್ ಗಾಡಿ?
ಹಾಂ, ಮ್ಯಾಗ್ ವೀಲ್ ಇದೆ.
ಮ್ಯಾಗ್ ವೀಲ್ ಐತೆ. ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಗಾಡಿ 14ರಿಂದ 16 ಕೊಡುತ್ತೆ.
ಹ್ಞೂ ಹ್ಞೂ ಫೀಚರ್ಸ್ ಏನಣ್ಣ ಗಾಡಿದು?
ಗಾಡಿ ಪವರ್ ವಿಂಡೋ ಇದೆ. AC running ಇದೆ.
ಹ್ಞೂ
ರನ್ನಿಂಗ್, ಹಾಂ.
ಸಿಸ್ಟಮ್ ಇದೆಯಾ?
ಹಾಂ, ಸಿಸ್ಟಮ್ ಇದೆ.
7 ಸೀಟ್ರ್, 8 ಸೀಟ್ರ್ ಇದು?
7 ಸೀಟರ್ ಅಣ್ಣ.
7 ಸೀಟರ್ ಗಾಡಿ. ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇದು ಕಲಬುರಗಿ ಡಿಸ್ಟಿಕ್ಕು, ಆಳಂದ್ ತಾಲೂಕಲ್ಲಿ ಇದೆ.
ಕಲಬುರಗಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಹೇಳಿ.
ಕಲಬುರಗಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ?
ಒಂದು 40ರಿಂದ 50 ಕಿಲೋಮೀಟರ್ ಆಗ್ಬೋದು.
ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏ, ಹಳೆ ಗಾಡಿ ಎಲ್ಲ ನೋಡಿ ನೋಡಿ ಹೇಳ್ಬೇಕಾ ಸರ್, ಇರ್ಬೋದು ಎಲ್ಲೇ ಹೇಳಕ್ಕಾಗಲ್ಲ. ಅಷ್ಟೇನು ಇಲ್ಲ, ಕಣ್ಣಿಗೆ ಕಾಣಂಗಿಲ್ಲ ಅಂದ್ರೆ ಒಳಗಡೆ ನೋಡಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
3 ಲ್ಯಾಕ್ಸ್ ಹೇಳಿ ಸರ್.
3 ಲಕ್ಷ ಹೇಳ್ತೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು?
ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಗಾಡಿ ನೋಡಿ.
ಒಂದು 10,000 ಬಿಡ್ತೀರಾ?
ಹಾಂ ಸರ್.
ಒಂದು 10,000 ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಹಾಂ, ಹೆಚ್ಚು ಕಮ್ಮಿ ಆಗ್ಬೋದು ಸರ್.
ಈಗ 3 ಲಕ್ಷ ಹೇಳ್ತಿದ್ದೀರಾ?
ಹಾಂ, 3 ಲಕ್ಷ ಇರುತ್ತೆ.
ಒಂದು 10,000 ಹೆಚ್ಚು ಕಮ್ಮಿ.
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಓಕೆ ಸರ್.
Thank you.